ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ ಬಂದು ಒಂದು ಐದೂವರೆ ಆಗಿದೆ. ಏನಪ್ಪ ಅಂದರೆ ಇವತ್ತು ಸೌದೆ ಕಟ್ಕೊಂಡು ಹೋಗ್ಬೇಕು ಮನೆಗೆ. ಏನಪ್ಪ ಇವತ್ತು ಸೌದೆನಲ್ಲಿ ಇವ್ರು ಮಾಡ್ತಾರಾ ಅಡುಗೆ ಅಂತ ತಿಳ್ಕೊಬೋದು. ಅಡುಗೆ ಎಲ್ಲ ನಾವೇನಂದರೆ ಗ್ಯಾಸಲ್ಲೇ ಮಾಮೂಲಿ ಆಗುತ್ತೆ. ಆದರೆ ನೀರು ಕಾಯಿಸೋದಕ್ಕೆ ಬಂದು ಸೌದೆನಲ್ಲೇ ನಾವು ನೀರು ಕಾಯಿಸೋದು. ಯಾಕಂತ ಹೇಳಿದ್ರೆ ಮೈಕೈ ನೋವು ತುಂಬ ಚೆನ್ನಾಗಿ ಬಿಡುತ್ತೆ. ಡಿ ಡೀಸರು, ಹೀಟ್ರು, ಇವ್ಯಾವ ಸೋಲಾರು ಇವುಗಳಲ್ಲಿ ಬಂದು ಮೈಕೈ ನೋವಂತೂ ಬಿಡೋದಿಲ್ಲ. ಹಾಗಾಗಿ ನಾವು ಸೌದೆನಲ್ಲೇ ನೀರನ್ನ ಕಾಯಿಸೋದು. ಆ ಸೌದೆನ ಕಟ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ನಮ್ಮ ತೋಟದಲ್ಲೇ ಇದೆ ಬೇಕಾದಷ್ಟು. ಹಿಂದಿನ ಒಂದು ಬೆಳೆನಲ್ಲಿ ಸೇವಂತಿಗೆ ಅನ್ನೋ ಒಂದು ಬೆಳೆನಲ್ಲಿ ಸೇವಂತಿಗೆ ಬೆಳೆಗೆ ನಾವು ಲೈಟಿಂಗ್ ಕಡ್ಡಿ ತಗೊಂಬಂದಿರಿ, ಫೋಲ್ಸ್ ಕಡ್ಡಿ. ಆ ಒಂದು ಫೋಲ್ಸ್ ಕಡ್ಡಿ ತುಂಬ ಇದ್ದಾವೆ. ಸ್ವಲ್ಪ ಬಂದು ಅವರು ಇವ್ರು ಎತ್ಕೊಂಡು ಹೋದ್ರು. ಎತ್ಕೊಂಡು ಹೋದವ್ರು ಯಾರು ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಾನು ದುಡ್ಡು ಕೊಟ್ಟು ತಗೊಂಬಂದಿದ್ದು. ಆದರೆ ಅವ್ರು ಒಂದು ರೂಪಾಯಿ ದುಡ್ಡು ಕೊಡ್ದಿರ ಆರಾಮಾಗಿ ಎತ್ಕೊಂಡು ಹೋದ್ರು. ಓಕೆ, ಈ ಒಂದು ಫೋಲ್ಸ್ ಕಡ್ಡಿನ ಎತ್ಕೊಂಡು ಹೋಗೋಕ್ಕೆ ಇವಾಗ ನಾನು ಬಂದಿರೋದು. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಕೈಯಲ್ಲಿರೋದೇನಪ್ಪ ಅಂದರೆ ಟ್ರೈಪಾಡು. ನಾನು ಸೌದೆ ಮುರಿತೀನಿ, ನೀವು ಆರಾಮಾಗಿ ನೋಡಿ ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.